ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಮಳೆಯಾಗುತ್ತಿರುವ ಕಾರಣ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ತುಂಗಭದ್ರಾ ಜಲಾಶಯ ಭರ್ತಿಯಾಗಿದೆ. ಇನ್ನು ಜಲಾಶಯದ ಒಳಹರಿವು ಹೆಚ್ಚಾಗಿತ್ತು. ತುಂಗಭದ್ರಾ ನದಿಗೆ ಭಾರಿ ಪ್ರಮಾಣದ ನೀರು ಕೂಡ ಬಿಡುಗಡೆಯಾಗುತ್ತೆ. ಇದರಿಂದ ಹಂಪಿಯ ಸ್ನಾನಘಟ್ಟ, ಕರ್ಮ ಮಂಟಪ, ಪುರಂದರದಾಸ ಮಂಟಪ ಹಾಗೂ ಚಕ್ರತೀರ್ಥ ಕೋದಂಡರಾಮ ದೇವಸ್ಥಾನ ಸೇರಿದಂತೆ ಹನ್ನೆರಡು ಸ್ಮಾರಕಗಳು ಮುಳುಗಡೆಯಾಗಿವೆ. ಇನ್ನು ಈ ಸಂಬಂಧ ಹಂಪಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಗೆ ಪ್ರವಾಸಿಗರು ಭೇಟಿಯನ್ನ ನೀಡುವಾಗ ನದಿಯ ಸಮೀಪ ಎಲ್ಲೆಂದರಲ್ಲಿ ಪ್ರಯಾಣಿಸದಂತೆ ವಿಜಯನಗರ ಆಡಳಿತ ಪ್ರವಾಸಿಗರಿಗೆ ಈಗ ಎಚ್ಚರಿಕೆಯನ್ನ ಕೂಡ ನೀಡಿದೆ. ಎಸ್ ಏನು ಪಶ್ಚಿಮ ಘಟ್ಟದಲ್ಲಿ ಈಗ ನಿರಂತರವಾಗಿ ಮಳೆಯಾಗುತ್ತಿರುವ ಕಾರಣ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ತುಂಗಭದ್ರಾ ಜಲಾಶಯ ಭರ್ತಿಯಾಗಿದೆ. ಇನ್ನು ಜಲಾಶಯದ ಒಳಹರಿವು ಹೆಚ್ಚಾಗಿತ್ತು. ತುಂಗಭದ್ರಾ ನದಿಗೆ ಭಾರಿ ಪ್ರಮಾಣದ ನೀರು ಕೂಡ ಬಿಡುಗಡೆಯಾಗಿದೆ. ಇನ್ನು ಇದರಿಂದ ಹಂಪಿಯ ಸ್ನಾನಘಟ್ಟ, ಕರ್ಮ ಮಂಟಪ, ಪುರಂದರದಾಸ ಮಂಟಪ ಹಾಗೂ ಚಕ್ರತೀರ್ಥ ಕೋದಂಡರಾಮ ದೇವಸ್ಥಾನ ಸೇರಿದಂತೆ ಹನ್ನೆರಡು ಸ್ಮಾರಕಗಳು ಕೂಡ ಮುಳುಗಡೆಯಾಗಿವೆ. ಈ ಸಂಬಂಧ ಈಗ ಹಂಪಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಗೆ ಪ್ರವಾಸಿಗರು ಭೇಟಿ ನೀಡುವಾಗ ನದಿಯ ಸಮೀಪ ಎಲ್ಲೆಂದರಲ್ಲಿ ಪ್ರಯಾಣ ಮಾಡದಂತೆ ಈಗ ವಿಜಯನಗರ ಆಡಳಿತ ಪ್ರವಾಸಿಗರಿಗೆ ಎಚ್ಚರಿಕೆಯನ್ನ ಕೂಡ ನೀಡಿದೆ ಮತ್ತು ಕ್ರಮಗಳನ್ನ ಕೂಡ ಕೈಗೊಂಡಿರುವಂತದ್ದು.
ಎಸ್, ಏನು ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಈ ಕಾರಣ ಈಗ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ತುಂಗಭದ್ರಾ ಜಲಾಶಯ ಕೂಡ ಭರ್ತಿಯಾಗಿರುವಂತದ್ದು. ಇನ್ನು ಜಲಾಶಯದ ಒಳಹರಿವು ಹೆಚ್ಚಾಗಿತ್ತು. ಈಗ ತುಂಗಭದ್ರಾ ನದಿಗೆ ಭಾರಿ ಪ್ರಮಾಣದ ನೀರು ಕೂಡ ಬಿಡುಗಡೆ ಆಗಿದೆ. ಈ ಕಾರಣ ಈಗ ಹಂಪಿಯ ಸ್ನಾನಘಟ್ಟ, ಕರ್ಮ ಮಂಟಪ, ಪುರಂದರದಾಸ ಮಂಟಪ ಹಾಗೂ ಏನು ಚಕ್ರತೀರ್ಥ ಕೋದಂಡರಾಮ ದೇವಸ್ಥಾನ ಸೇರಿದಂತೆ ಹನ್ನೆರಡು ಸ್ಮಾರಕಗಳು ಕೂಡ ಮುಳುಗಡೆಯಾಗಿದೆ. ಇನ್ನು ಈ ಸಂಬಂಧ ಹಂಪಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಗೆ ಈಗ ಪ್ರವಾಸಿಗರು ಭೇಟಿಯನ್ನ ನೀಡಬೇಕಿದ್ರೆ ಎಚ್ಚರಿಕೆಯಿಂದ ಇರಬೇಕು ಮತ್ತು ಎಲ್ಲೆಂದರಲ್ಲಿ ಪ್ರಯಾಣಿಸಬಾರದು ಅಂತ ಈಗ ವಿಜಯನಗರ ಆಡಳಿತ ಪ್ರವಾಸಿಗರಿಗೆ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಹಂಚ್ಕೊಳ್ಳಲು ನೇರ ಸಂಪರ್ಕದಲ್ಲಿ ವರದಿಗಾರ ಮಂಜುನಾಥ್ ನನ್ನೊಟ್ಟಿಗೆ ಇದ್ದಾರೆ.
ಎಸ್ ಮಂಜುನಾಥ್, ಏನು ಈಗ ತುಂಗಭದ್ರಾ ಜಲಾಶಯ ಭರ್ತಿಯಾಗಿದೆ, ಇದರಿಂದ ನದಿಗಳಿಗೆ ನೀರನ್ನ ಕೂಡ ಬಿಡಲಾಗಿದೆ ಮತ್ತು ಈಗ ಏನು ಹಂಪಿಯಲ್ಲಿ ಹನ್ನೆರಡು ಸ್ಮಾರಕಗಳು ಕೂಡ ಮುಳುಗಡೆಯಾಗಿದೆ. ಯಾವ ರೀತಿಯಾಗಿ ಅಲ್ಲಿ ಆಡಳಿತ ಕ್ರಮವನ್ನ ಕೈಗೊಂಡಿದೆ ಮತ್ತು ಏನಿದೆ ಅಲ್ಲಿನ ಪರಿಸ್ಥಿತಿ ಈಗ?
ಎಸ್ ರಚನಾ ಅವರೇ, ತುಂಗಭದ್ರಾ ಜಲಾಶಯದಲ್ಲಿ ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಮಳೆ ಆಗುತ್ತಿರುವ ಹಿನ್ನೆಲೆಯಲ್ಲಿ ತುಂಗಭದ್ರಾ ಜಲಾಶಯದ ನೀರಿನ ಮಟ್ಟ ಹೆಚ್ಚಾಗುತ್ತಿದೆ. ಆದ ಕಾರಣ ಒಂದು ಲಕ್ಷದ ಅರವತ್ತು ಸಾವಿರ ಕ್ಯೂಸೆಕ್ಸ್ ನೀರನ್ನು ಜಲಾಶಯಕ್ಕೆ ನೀರನ್ನು ಹರಿಸುತ್ತಿದ್ದಾರೆ. ಇದರಿಂದ ಸ್ನಾನಘಟ್ಟ, ಪುರಂದರದಾಸರ ಮಂಟಪ, ಆ ಮುಂತಾದ ಹನ್ನೆರಡಕ್ಕೂ ಹೆಚ್ಚು ಸ್ಮಾರಕಗಳು, ಕೋದಂಡ ದೇವಸ್ಥಾನಗಳು ಮುಳುಗಡೆ ಹಂತದ ಭೀತಿಯಲ್ಲಿದೆ. ರಚ- ರಚನಾ ಅವರೇ.
ಎಸ್ ಮಂಜುನಾಥ್, ನಾನ್ ರಂಜಿತಾ ಮಾತನಾಡ್ತಿರೋದು ನಿರೂಪಕಿ. ಮತ್ತು ಈಗ ಅಲ್ಲಿ ಏನು ಪರಿಸ್ಥಿತಿ ಇದೆ, ಯಾವ ರೀತಿಯಾಗಿ ಆಡಳಿತ ಈಗ ಏನು ಒಂದು ಆಡಳಿತ ಇದೆ, ಅದು ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಂಡಿದೆ ಮತ್ತು ಪ್ರವಾಸಿಗರಿಗೆ ನಿರ್ಬಂಧವನ್ನ ಹೇರಿರುವಂತದ ಅಲ್ಲಿ ಈಗ?
ಹೌದು ರಚನಾ ಅವರೇ, ಮುನ್ನೆಚ್ಚರಿಕೆ ಕ್ರಮವಾಗಿ ಪೊಲೀಸ್ ಬಿಗಿ ಬಂದೋಬಸ್ತ್ ಆಗಿದೆ. ಆಮೇಲೆ ಮೊಸಳೆಗಳ ಕಾಟ ಹೆಚ್ಚಾಗುತ್ತಿದೆ. ಇದರಿಂದ ಯಾವುದೇ ನದಿ ಪಾತ್ರ ಜನರಿಗೆ ನದಿಗೆ ಇಳಿಯದಂತೆ ಮ- ಜಿಲ್ಲಾ ಆಡಳಿತ ಮುನ್ನೆಚ್ಚರಿಕೆ ನೀಡಿದೆ.
ಹ್ಮ್ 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 ಇಲ್ಲಿ ಅಲ್ಲಿ ಜನರು ಯಾರು ಕೂಡ ಹೋಗ್ತಿಲ್ಲ ಅಲ್ಲ ನದಿಯ ಸಮೀಪ?
ಹಾ, ಎಸ್ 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 ಹೌದು, ಯಾವುದೇ ರೀತಿಯ ಜನ ನದಿ ಹತ್ತಿರವಾಗಿ ನಿ- ಜನ ಬಿಡುತ್ತಿಲ್ಲ ಪೊಲೀಸರು, ಬಿಗಿ ಬಂದೋಬಸ್ತ್ ಇದೆ.
ಹ್ಮ್ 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 ಇನ್ನು ಮತ್ತೆ ಅಲ್ಲಿ ಏನು ಮುಳುಗಡೆ ಯಾಕಿದೆ, ಯಾವ್ದು ಗ್ರಾಮಗಳಿಗೆ ನೀರು ನುಗ್ಗುವ ಪರಿಸ್ಥಿತಿ ಆತರ ಯಾವ್ದು ಇಲ್ಲ ಅಲ್ಲ?
ಯಾವ್ದು ಇಲ್ಲ, ಯಾವ್ದಿಲ್ಲ. ಆ ತರ ಪ್ರ- ಅಗಲವಾದ ಪ್ರದೇಶ ವಿಶಾಲವಾಗಿ ಇರೋದ್ರಿಂದ ನದಿ ಪಾತ್ರದ ಜನರಲ್ಲಿ ಯಾವುದೇ ತೊಂದರೆ ಇಲ್ಲ.
ಹ್ಮ್ ಹ್ಮ್
ಮುಂಭಾಗದಲ್ಲಿ ಬರ್ತಕ್ಕಂತ ಕಂಪ್ಲಿ ಭಾಗದಲ್ಲಿ ಮುಳುಗಡೆ ಪ್ರದೇಶಗಳು ಇರುತ್ತವೆ.
ಎಸ್ ಮಂಜುನಾಥ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ರೀತಿಯಾಗಿ ರಾಜ್ಯಾದ್ಯಂತ ವರುಣನ ಆರ್ಭಟ ಕೂಡ ಬಹಳಷ್ಟು ಜೋರಾಗಿದೆ. ಇದೇ ನಿಟ್ಟಿನಲ್ಲಿ ಈಗ ಪಶ್ಚಿಮ ಘಟ್ಟದಲ್ಲೂ ಕೂಡ ನಿರಂತರವಾಗಿ ಮಳೆಯಾಗುತ್ತಿರುವ ಕಾರಣ ಈಗ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಏನು ತುಂಗಭದ್ರಾ ಜಲಾಶಯ ಕೂಡ ಭರ್ತಿಯಾಗಿದೆ. ಈಗ ಭರ್ತಿಯಾದ ಹಿನ್ನೆಲೆ ಈಗ ಏನು ಅಲ್ಲಿ ನದಿಗಳಿಗೆ ಭಾರಿ ಪ್ರಮಾಣದ ನೀರು ಕೂಡ ಬಿಡುಗಡೆ ಆಗಿದೆ. ಈ ಒಂದು ಕಾರಣದಿಂದ ಈಗ ಹಂಪಿಯ ಸ್ನಾನಘಟ್ಟ, ಕರ್ಮ ಮಂಟಪ, ಪುರಂದರದಾಸ ಮಂಟಪ ಹಾಗೂ ಚಕ್ರತೀರ್ಥ ಕೋದಂಡರಾಮ ದೇವಸ್ಥಾನ ಸೇರಿದಂತೆ ಹನ್ನೆರಡು ಸ್ಮಾರಕಗಳು ಕೂಡ ಮುಳುಗಡೆಯಾಗಿವೆ. ಇನ್ನು ಏನು ಈ ಸಂಬಂಧ ಹಂಪಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಗೆ ಈಗ ಪ್ರವಾಸಿಗರು ಭೇಟಿಯನ್ನ ನೀಡಬೇಕಿದ್ರೆ ನದಿಯ ಸಮೀಪ ಹೋಗೋದಾಗ್ಲಿ ಅಥವಾ ಎಲ್ಲೆಂದರಲ್ಲಿ ಬೇಕಾಬಿಟ್ಟಿಯಾಗಿ ಪ್ರಯಾಣಿಸದಂತೆ ವಿಜಯನಗರ ಆಡಳಿತ ಪ್ರವಾಸಿಗರಿಗೆ ಹೆಚ್ಚಿಗೆ ಏನು ಒಂದು ಎಚ್ಚರಿಕೆಯನ್ನ ಕೂಡ ನೀಡಿರುವಂತದ್ದು.